ಬಸವ ತತ್ವ ಅಂದ್ರೆ ಏನು ಅಂತ ಕೇಳಿದ್ರೆ ತಕ್ಷಣ ನಮಗೆಲ್ಲ ಏನ್ ನೆನಪಾಗತ್ತೆ? ಬಹುಶಃ ಸಾಮಾಜಿಕ ಸುಧಾರಣೆ, ವಚನ ಸಾಹಿತ್ಯ ಅಲ್ವಾ? ಆದರೆ ಬಸವ ತತ್ವದ ನಿಜವಾದ ಬೇರುಗಳಿರೋದು ನಮ್ಮ ನೆಲದಲ್ಲಿ, ನಮ್ಮ ಕೃಷಿಯಲ್ಲಿ ಅಂತ ಒಂದು ವಾದ ಇದೆ. ಹಾಗಿದ್ರೆ ಬನ್ನಿ, ಆ ಮಣ್ಣಿನ ತತ್ವದ ಬಗ್ಗೆ ನಾವು ಇವತ್ತು ಇನ್ನಷ್ಟು ಆಳವಾಗಿ ತಿಳ್ಕೊಳ್ಳೋಣ. ಒಂದು ಕ್ಷಣ ಹೀಗೆ ಯೋಚನೆ ಮಾಡಿ, ಬಸವತತ್ವ ಅನ್ನೋದನ್ನ ಒಂದು ದೊಡ್ಡ ಮರ ಅಂತ ಅಂದುಕೊಂಡ್ರೆ ಆ ಮರದ ಬೇರುಗಳು ಯಾವುದು? ಅದುವೇ ನಂದಿ ಕೃಷಿ. ಅಂದ್ರೆ ಸಾವಿರಾರು ವರ್ಷಗಳಿಂದ ನಮ್ಮ ರೈತರು ಎತ್ತುಗಳನ್ನ ಬಳಸಿ ಮಾಡಿಕೊಂಡು ಬಂದಿರುವ ಕೃಷಿ ಪದ್ಧತಿ. ಆ ಬೇರುಡೆಳೆ ಗಟ್ಟಿಯಾಗಿಲ್ಲ ಅಂದ್ರೆ ಮೇಲೆ ಕಾಣೋ ತತ್ವದ ಮರ ತಾನೇ ತಾನಾಗಿ ಉರುಳಿ ಬೀಳುತ್ತೆ ಅಲ್ವಾ? ಅಂದ್ರೆ ಇಲ್ಲಿ ಬಸವ ತತ್ವವನ್ನ ಕೇವಲ ಒಂದು ಧಾರ್ಮಿಕ ಅಥವಾ ಸಾಮಾಜಿಕ ಚೌಕಟ್ಟಿನಲ್ಲಿ ನೋಡ್ತಾ ಇಲ್ಲ. ಇದೊಂದು ಪರಿಸರ ತತ್ವಶಾಸ್ತ್ರ, ಒಂದು ಲೈಫ್ ಸ್ಟೈಲ್. ಇದರ ಹೃದಯವೇ ನಂದಿ ಕೃಷಿ. ಅದು ಕೇವಲ ಹೊಲ ಉಳೋದಲ್ಲ, ಅದು ಪ್ರಕೃತಿಯ ಜೊತೆ ಬಾಳುವ ಒಂದು ಅದ್ಭುತ ಕಲೆ. ನಮ್ಮ ಹಳ್ಳಿಗಳ ಆರ್ಥಿಕತೆಗೆ ಭದ್ರ ಬುನಾದಿ ಹಾಕೋ ಸಿಸ್ಟಮ್. ಸರಿ, ಹಾಗಿದ್ರೆ ಈ ತತ್ವದ ಬೇರುಗಳು ನಿಜ ಜೀವನದಲ್ಲಿ ಹೇಗಿವೆ ಅಂತ ನೋಡೋಣ. ಅದಕ್ಕೊಂದು ಜೀವಂತ ಉದಾಹರಣೆಯನ್ನೇ ನೋಡೋಣ ಬನ್ನಿ. ನೋಡಿ, ವಿಜಯಪುರ ಜಿಲ್ಲೆಯಲ್ಲಿ ಸಾಲೋಟಗಿ ಅಂತ ಒಂದು ಹಳ್ಳಿ ಇದೆ. ಇದೊಂದು ರೀತಿ ಆದರ್ಶ ಗ್ರಾಮ. ಯಾಕ್ ಗೊತ್ತಾ? ಯಾಕಂದ್ರೆ ಇಲ್ಲಿ ಒಂದು ಸಾವಿರಕ್ಕೂ ಹೆಚ್ಚು ಕುಟುಂಬಗಳು ಇವತ್ತಿಗೂ ನಂದಿ ಕೃಷಿಯನ್ನೇ ನಂಬಿ ಬದುಕ್ತಾ ಇವೆ. ಇದರ ಪರಿಣಾಮ ಅದ್ಭುತವಾಗಿದೆ. ಅಲ್ಲಿನ ಪರಿಸರ ಅಂದ್ರೆ ಜೈವಿಕ ವೈವಿಧ್ಯತೆ ಹಾಗೇ ಉಳಿದಿದೆ. ದೇಶಿ ದನಕರುಗಳು ಆರೋಗ್ಯವಾಗಿವೆ ಮತ್ತು ಜನರ ಜೀವನ ಶೈಲಿಯೂ ಸಹ ತುಂಬಾ ಆರೋಗ್ಯಕರವಾಗಿದೆ. ಇದು ನಿಜಕ್ಕೂ ಬಸವತತ್ವದ ಜೀವಂತ ರೂಪ ಅಲ್ವಾ? ಆದರೆ ಒಂದು ಕಡೆ ಸಾಲೋಟಗಿ ಇದ್ರೆ ಇನ್ನೊಂದು ಕಡೆ ರಾಜ್ಯದ ಬಹುತೇಕ ಭಾಗಗಳಲ್ಲಿ ಪರಿಸ್ಥಿತಿ ತದ್ವಿರುದ್ಧವಾಗಿದೆ. ಇದು ಅವನತಿಯ ಕಥೆ. ಈ ಸಂಖ್ಯೆ ನೋಡಿ, ಎಪ್ಪತ್ತೈದು ಸಾವಿರ. ಕಳೆದ ವರ್ಷ ವಿಜಯಪುರದ ಪ್ರಸಿದ್ಧ ಸಿದ್ದೇಶ್ವರ ಜಾತ್ರೆಗೆ ಬಂದಿದ್ದ ಜಾನುವಾರುಗಳ ಸಂಖ್ಯೆ ಇದು. ನಮ್ಮ ಕೃಷಿ ಸಂಸ್ಕೃತಿ ಎಷ್ಟು ಶ್ರೀಮಂತವಾಗಿತ್ತು ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾ? ಆದ್ರೆ ಒಂದೇ ವರ್ಷದಲ್ಲಿ ಏನಾಯ್ತು ಗೊತ್ತಾ? ಅದೇ ಜಾತ್ರೆಗೆ ಈ ವರ್ಷ ಬಂದ ಜಾನುವಾರುಗಳ ಸಂಖ್ಯೆ ಕೇವಲ ನಾಲ್ಕು ಸಾವಿರ. ಎಲ್ಲಿ ಎಪ್ಪತ್ತೈದು ಸಾವಿರ, ಎಲ್ಲಿ ನಾಲ್ಕು ಸಾವಿರ? ಇದೊಂದು ರೀತಿ ಭಯಾನಕ ಕುಸಿತ, ಒಂದು ದೊಡ್ಡ ಬಿಕ್ಕಟ್ಟಿನ ಎಚ್ಚರಿಕೆಯ ಗಂಟೆ ಇದು. ಈ ಹೋಲಿಕೆನ ಸ್ವಲ್ಪ ಗಮನ ಕೊಟ್ಟು ನೋಡಿ. ಒಂದು ಕಡೆ ನಂದಿ ಕೃಷಿರೋ ಹಳ್ಳಿಗಳಲ್ಲಿ ಆರೋಗ್ಯ ಮತ್ತು ಜೈವಿಕ ವೈವಿಧ್ಯತೆ ಚೆನ್ನಾಗಿದೆ, ಮತ್ತೊಂದು ಕಡೆ ಅದಿಲ್ದಿರೋ ಅಲ್ಲಿ ಕ್ಯಾನ್ಸರ್ನಂತಹ ರೋಗಗಳು ಹೆಚ್ಚಾಗ್ತಿದೆ, ನಮ್ಮ ಸಂಸ್ಕೃತಿ ಸಂಪ್ರದಾಯಗಳೇ ಮಾಯವಾಗ್ತಿವೆ ಅಂತ ಹೋರಾಟಗಾರರು ಹೇಳ್ತಿದ್ದಾರೆ. ಅಂದ್ರೆ ಇದು ಬರೀ ದನಗಳ ಕಥೆಯಲ್ಲ, ಇದು ನಮ್ಮ ಇಡೀ ಸಮುದಾಯದ ಆರೋಗ್ಯ ಮತ್ತು ಸಂಸ್ಕೃತಿಯ ಪ್ರಶ್ನೆ. ಹಾಗಾದ್ರೆ ಇಷ್ಟೆಲ್ಲ ಆಗೋಕೆ ಕಾರಣ ಏನು? ಈ ಸಮಸ್ಯೆಯ ಮೂಲ ಎಲ್ಲಿದೆ? ಬನ್ನಿ ಹುಡುಕೋಣ. ಹೋರಾಟಗಾರರು ನೇರವಾಗಿ ಬೆರಳು ಮಾಡಿ ತೋರಿಸ್ತಾ ಇರೋದು ನಮ್ಮ ವ್ಯವಸ್ಥೆಯ ಕಡೆಗೆ. ಅವರ ಪ್ರಕಾರ ನಂದಿ ಕೃಷಿಕರ ಶ್ರಮಕ್ಕೆ ಇವತ್ತು ಬೆಲೆಯೇ ಇಲ್ಲ. ಅವರ ಜವಾಬ್ದಾರಿಯನ್ನ ಯಾರೂ ಗುರುತಿಸ್ತಿಲ್ಲ. ಅಷ್ಟೇ ಅಲ್ಲ, ಸರ್ಕಾರದ ಗ್ಯಾರಂಟಿ ಯೋಜನೆಗಳು ನಮ್ಮ ಕೃಷಿಯ ಬೆನ್ನೆಲುಬಾಗಿರೋ ಈ ರೈತರನ್ನ ಸಂಪೂರ್ಣವಾಗಿ ಮರೆತೇ ಬಿಟ್ಟಿವೆ ಅನ್ನೋದು ಅವರ ನೇರ ಆರೋಪ.
ಸರಿ, ಈ ಸಮಸ್ಯೆ ವಿರುದ್ಧ ಒಂದು ದೊಡ್ಡ ಹೋರಾಟವೇ ಶುರುವಾಗಿದೆ. ಅದರ ಹೆಸರು ನಂದಿ ಕೂಗು ಅಭಿಯಾನ. ಇದರ ಬಗ್ಗೆ ನೋಡೋಣ. ಇದನ್ನ ಸುಮ್ಮನೆ ಒಂದು ಪ್ರತಿಭಟನೆ ಅನ್ನೋಕ್ಕಾಗಲ್ಲ. ಇದರ ಗಂಭೀರತೆ ನೋಡಿ. ವಿಜಯಪುರದಿಂದ ಬೆಂಗಳೂರಿಗೆ ಬರೋಬ್ಬರಿ ಐನೂರ ಅರವತ್ತು ಕಿಲೋಮೀಟರ್ ಪಾದಯಾತ್ರೆ. ಒಂದು ಎರಡು ದಿನ ಅಲ್ಲ, ಇಪ್ಪತ್ತು ಮೂರು ದಿನಗಳ ಕಾಲ ನಡೆದು ಬೆಂಗಳೂರಿಗೆ ಬಂದು ತಮ್ಮ ಬೇಡಿಕೆಗಳನ್ನ ಅಧಿಕಾರಿಗಳ ಮುಂದಿಟ್ಟಿದ್ದಾರೆ. ಇದು ಕೇವಲ ಒಂದು ಪ್ರತಿಭಟನೆಯಲ್ಲ, ಇದೊಂದು ದೃಢ ಸಂಕಲ್ಪದ ಮಹಾಯಾತ್ರೆ. ಸರಿ, ಸಮಸ್ಯೆ ಗೊತ್ತಾಯಿತು, ಹೋರಾಟದ ಬಗ್ಗೆನೂ ನೋಡಿದ್ವಿ. ಈಗ ಅವ್ರು ಕೇಳ್ತಾ ಇರೋ ಪರಿಹಾರಗಳೇನು ಅಂತ ನೋಡೋಣ. ಅವರ ಮೊದಲ ಮತ್ತು ಪ್ರಮುಖ ಬೇಡಿಕೆ ತುಂಬಾನೇ ಸ್ಪಷ್ಟವಾಗಿದೆ. ನಂದಿ ಕೃಷಿ ಮಾಡುವ ಪ್ರತಿಯೊಂದು ಕುಟುಂಬಕ್ಕೆ, ಅಂದ್ರೆ ಜೋಡೆತ್ತುಗಳನ್ನಿಟ್ಕೊಂಡು ವ್ಯವಸಾಯ ಮಾಡುವವರಿಗೆ ಸರ್ಕಾರ ತಿಂಗಳಿಗೆ ಹನ್ನೊಂದು ಸಾವಿರ ರೂಪಾಯಿ ಪ್ರೋತ್ಸಾಹಧನ ಕೊಡಬೇಕು. ಇದು ಅವರ ಪ್ರಸ್ತಾವನೆ. ಹಾಗಿದ್ರೆ ಯಾಕೆ ಹನ್ನೊಂದು ಸಾವಿರ? ಯಾಕೆ ಈ ನಿರ್ದಿಷ್ಟ ಮೊತ್ತ? ಅವರ ವಾದ ಸರಳವಾಗಿದೆ. ನಂದಿ ಕೃಷಿಕರು ಪರಿಸರಕ್ಕೆ ಮತ್ತು ಸಮಾಜಕ್ಕೆ ಕೊಡುವ ಕೊಡುಗೆಯನ್ನ ಸರಿಯಾಗಿ ಬೆಲೆ ಕಟ್ಟಬೇಕು. ಸರ್ಕಾರ ನೀಡೋ ಬೇರೆ ಗ್ಯಾರಂಟಿಗಳಿಗಿಂತ ಇವರ ಕೊಡುಗೆ ಡಬಲ್ ದೊಡ್ಡದು, ಹಾಗಾಗಿ ಪ್ರೋತ್ಸಾಹಧನವು ಡಬಲ್ ಇರಬೇಕು ಅನ್ನೋದು ಅವರ ತರ್ಕ. ಆದರೆ ಕಥೆ ಇಲ್ಲಿಗೆ ಮುಗಿಯಲ್ಲ. ಅವರ ಬೇಡಿಕೆ ಬರೀ ಹಣಕ್ಕೆ ಸೀಮಿತವಾಗಿಲ್ಲ. ಅದಕ್ಕಿಂತ ದೊಡ್ಡದಾದ ನಂದಿಗ್ರಾಮ ಸ್ವರಾಜ್ಯ ಅನ್ನೋ ಒಂದು ಸಂಪೂರ್ಣ ಯೋಜನೆಯನ್ನೇ ಮುಂದಿಟ್ಟಿದ್ದಾರೆ. ಇದರಲ್ಲಿ ಜಾಗೃತಿ, ರಾಜಕೀಯ, ತಂತ್ರಜ್ಞಾನ ಎಲ್ಲವೂ ಇದೆ. ಅಷ್ಟೇ ಯಾಕೆ, ಎತ್ತುಗಳ ಶ್ರಮದಿಂದ ಕರೆಂಟ್ ಉತ್ಪಾದನೆ ಮಾಡೋದು ಎಂಥ ಅದ್ಭುತ ಯೋಚನೆ ಅಲ್ವಾ? ಕೊನೆಗೆ ಈ ಇಡೀ ಹೋರಾಟದ ಆತ್ಮ ಇರೋದು ಬಸವಣ್ಣನವರ ಈ ವಚನದಲ್ಲಿ. ಕೃಷಿ ಕಾಯಕ ಮಾಡುವ ಸದ್ಭಕ್ತನ ಪಾದವ ತೋರಿ ಬದುಕಿಸಯ್ಯ ಅಂತ ಬಸವಣ್ಣನವರು ಅಂದೇ ಹೇಳಿದ್ರು. ಕಾಯಕವೇ ಕೈಲಾಸ ಅಂತ ಸಾರಿದ್ರು. ಇವತ್ತಿನ ಈ ಹೋರಾಟ ಅದೇ ತತ್ವದ ಪ್ರತಿಧ್ವನಿಯಾಗಿದೆ. ಹಾಗಾದ್ರೆ ನಾವೆಲ್ಲರೂ ಯೋಚಿಸಬೇಕಾದ ಒಂದು ಪ್ರಶ್ನೆ ಇದೆ. ಬಸವತತ್ವದ ನಿಜವಾದ ಅರ್ಥ ಇರೋದು ವ್ಯಕ್ತಿ ಪೂಜೆಯಲ್ಲ, ಅಥವಾ ನಮ್ಮೆಲ್ಲರ ಬದುಕಿಗೆ ಆಧಾರವಾಗಿರೋ ಈ ಪ್ರಕೃತಿಯನ್ನ, ನಮ್ಮ ಕೃಷಿ ಸಂಸ್ಕೃತಿಯನ್ನ ಉಳಿಸ್ಕೊಳ್ಳೋದ್ರಲ್ಲ? ಈ ಪ್ರಶ್ನೆಗೆ ಉತ್ತರ ನಮ್ಮೆಲ್ಲರ ಚಿಂತನೆಗೆ ಬಿಟ್ಟಿದ್ದು.
ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ.